ಮತ್ತೆ ಇದು ನಮಗೆ ನೀರು ಸ್ವಲ್ಪ ಕಡಿಮೆ ನಮ್ಮ ಜಾಗಕ್ಕೆ.
ಗುಡ್ಡ.
ಗುಡ್ಡ ಜಾಗ ಇದು. ಆದ ಕಾರಣ ಇದಿಟ್ರೆ ಇದು ನೀರಿನ ಪಸೆಯನ್ನು ಹಿಡಿದಿಡ್ತದೆ. ಹಾಗೆ ಒಂದು ಬೇಸಿಗೆಯಲ್ಲಿ ತಂಪಿರ್ತದೆ ಬುಡ.
ಬೇಸಿಗೆಯಲ್ಲೂ ಅಲ್ಲ.
ಎಲ್ಲರೂ ಈಗ ಪೇಟೆ, ಬೆಂಗಳೂರು, ಮೈಸೂರು, ಬೊಂಬೈ ಅಂತೇಳಿ ಹೋಗುವಾಗ ನಮಗೊಂದು ಚಿಕ್ಕ ವಯಸ್ಸಿಂದಲೇ ಎಲ್ಲರದ್ದು ಕೂಡು ಕುಟುಂಬ ಇದ್ದದ್ದು. ನಾವು ಚಿಕ್ಕಪ್ಪ ಆಗಿರ್ಲಿ, ದೊಡ್ಡಪ್ಪನವರು, ಎಲ್ಲರೂ ಮಕ್ಕಳೆಲ್ಲ ಒಟ್ಟಿಗೆ ಇದ್ದದ್ದು ನಾವು ಬುದ್ಧಿ ಬರುವ ತನಕ.
ಮತ್ತೆ ರೋಗ ಬಾಧೆಗಳು ಸ್ವಲ್ಪ ಕಡಿಮೆ. ಇದು ಈ ಜಾನುವಾರು ಶುರು ಮಾಡಿದ ಮೇಲೆ ಗೋ ಆಸ್ಪತ್ರೆಯಿಂದ ಡಾಕ್ಟರ್ಗಳು ಬರಬೇಕಾದ ಪರಿಸ್ಥಿತಿ ಬರಲಿಲ್ಲ.
ಈ ಸಿಸ್ಟಮ್ ಯಾಕೆ ಅಂದ್ರೆ ದನಗಳನ್ನು ಬೆಳಿಗ್ಗೆ ಬಿಡ್ತೇವೆ, ಬೆಳಿಗ್ಗೆ ಸ್ವಲ್ಪ ಎಬ್ಬಿಕೊಂಡು ಹೋಗ್ಲಿಕ್ಕೆ ನಾವು ಇಲ್ಲಿ ಹೊರಗೆ ಮಾಡಿ ಬಿಡ್ತೇವೆ. ಮತ್ತೆ ಸಂಜೆ ಅದಕ್ಕೆ ಟೈಮಿಂಗ್ಸ್ ನಾವು ಇದಕ್ಕೆ ಗಂಟೆಯನ್ನು ಇಟ್ಟದ್ದು.
ಇದರಲ್ಲಿ ಎಲ್ಲ ಅದು ಈಟೆಲ್ಲ ಅದೇ ತಗೊಳ್ತದೆ. ಕಂಬದಲ್ಲಿ ಆಗುವಾಗ ಅದೇ ತಗೊಳ್ತದೆ. ಮರದಲ್ಲಿ ಮರಕ್ಕೂ ಕಂಬಕ್ಕೂ ಇದಕ್ಕೂ ಎರಡಕ್ಕೂ ಬೇಕಲ್ಲ.
ಅಡಿಕೆಗೂ ಬೇಕು.
ಅಡಿಕೆಗೂ ಬೇಕು, ತೆಂಗಿಗೂ ಬೇಕು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕಾಸರಗೋಡು ಜಿಲ್ಲೆ ಬದಿಯಡ್ಕದ ಪಕ್ಕದ ಮುಂಚಿಕಾನದಲ್ಲಿದ್ದೇನೆ. ಈ ಪ್ರಮುಖವಾಗಿ ಹವ್ಯಕ ಭಾಷೆಯನ್ನು ಫಾಲೋ ಮಾಡೋರಿಗೆ, ಮಾತಾಡುವವರಿಗೆ, ಆ ಸಮುದಾಯದವರಿಗೆ ಮತ್ತು ಹೊರಗಿನ ಎಲ್ಲರಿಗೂ ಕೂಡ ಒಂದು ಒಂದು ಗ್ರಾಮೀಣ ಸೊಗಡಿನ ಒಂದಷ್ಟು ಕೃಷಿಯ ಸಂಗತಿಗಳು, ಬದುಕಿನ ಸಂಗತಿಗಳು, ಅಡಿಗೆಗೆ ಸಂಬಂಧಪಟ್ಟಿರುವಂಥ ಎಷ್ಟೋ ವಿಚಾರಗಳನ್ನು ಜನರಿಗೆ ಮುಟ್ಟಿಸ್ತಿರುವಂಥ ಒಂದು ವಿಶೇಷ ಯೂಟ್ಯೂಬ್ ಚಾನಲ್ ನಿಂಗಳ ಗಣೇಶಣ್ಣ ಅಂತೇಳಿ. ಆ ಗಣೇಶನನ್ನ ಮಾತಾಡುವುದಕ್ಕೋಸ್ಕರ ನಾನು ಅವರ ಮನೆಗೆ ಬಂದಿದ್ದೇನೆ. ನಮಸ್ತೆ ಗಣೇಶಣ್ಣ.
ಹರೇ ರಾಮ, ನಮಸ್ಕಾರ. ಬನ್ನಿ. ಇದು ಶಿವಪ್ರಸಾದ್ಗೆ ಮೊತ್ತ ಮೊದಲಾಗಿ ನಮಸ್ಕಾರ. ನೀವು ಕೃಷಿ ವಿಚಾರದ ಬಗ್ಗೆ ತಿಳಿಲಿಕ್ಕೆ ಬಂದದ್ದೇನೋ ಸರಿ, ಬಹಳ ಸಂತೋಷ ಆಯಿತು. ಆದರೆ ನಾನು ಕೃಷಿ ಮಾಡುವುದು ಇತ್ತೀಚೆಗೆ ಆಗಿರ್ಬೋದು. ನನ್ನ ಹಿರಿಯಣ್ಣ ಶ್ರೀಕೃಷ್ಣ ಭಟ್ ಅಂತ ಇದ್ದಾರೆ. ಮೊದಲು ಅವರು ಮಾಡಿದ ಕೃಷಿಯನ್ನು ನೋಡಿಕೊಂಡು ಬರುವ. 10-15 ದೇಸಿ ಗೋವುಗಳು, ಮೆಣಸು, ತೆಂಗು, ಅಡಿಕೆ, ಹಣ್ಣು ಹಂಪಲು, ಚಿಕ್ಕು ಇಂಥದ್ದು ಹಲವಾರು ಗಿಡ ಇದೆ. ಅದನ್ನೆಲ್ಲ ಒಂದು ಸಲ ನೋಡಿಕೊಂಡು ಬರುವ. ನೀವು ಇನ್ನೂ ಬರ್ತಾ ಇರ್ತೀರಲ್ಲ, ನನ್ನ ಕೃಷಿಯ ಬಗ್ಗೆ ಕೆಲವು ಅಭಿಪ್ರಾಯವನ್ನು ನೀವು ನೋಡಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ನೋಡುವ ನನ್ನ ಕೃಷಿ ಬಗ್ಗೆ.
ಹೋಗುವಲ್ಲ?
ಹಾ.
ಎಷ್ಟು ದೂರ ಹೋಗ್ಬೇಕು?
1 ಕಿಲೋಮೀಟರ್ ಮೇಲೆ ಹೋಗ್ಬೇಕು. ಇಲ್ಲಿಂದ ಮೇಲೆವರೆಗೆ ನಮ್ಮದೇ ದಾರಿ ಅದು. ಇನ್ನು ಯಾರು ಕೇಳಲಿಕ್ಕಿಲ್ಲ.
ಅಲ್ಲ.
ನಾವು 4-5 ಜನ ಅಣ್ಣ ತಮ್ಮಂದ್ರು ಇಲ್ಲಿ ಎಲ್ಲ ದೇಸಿ ಗೋವುಗಳನ್ನೇ ಸಾಕಿಕೊಂಡು ಸಾವಯವ ಗೊಬ್ಬರವನ್ನೇ ಉಪಯೋಗಿಸಿಕೊಂಡು ಕೃಷಿ ಮಾಡುದು.
ಹಾ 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 ಇದು ನಿಮ್ಮ ಮಗನಾ?
ಹೌದು.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
ಅವರು 5ನೇ ಕ್ಲಾಸಲ್ಲಿ, ಸಿದ್ದೇಶರಾಮ ಅಂತ. ನೀರಿನ ಕೊಳವು, ಒಂದು ಹಳ್ಳಿ ಇದರಲ್ಲಿ ನಾವು ಜೀವನ ಮಾಡ್ತಾ ಇರುದು.
ಅಲ್ಲ.
ನಾಯಿ ಮರಿ, ಬೆಕ್ಕಿನ ಮರಿ, ಗೋವುಗಳು ನನ್ನ ಹತ್ರ ಒಂದು 10-15 ಉಂಟು, ಅಣ್ಣನ ಮನೆಯಲ್ಲಿ ಉಂಟು.
ಅಲ್ಲ.
ಎಲ್ಲ ಬಿಸಿಲಿಗೆ ಗುಡ್ಡೆಯಲ್ಲೆಲ್ಲ ತಿರುಗಿ ತಿಂದು ಮೇದು ಬರುವುದು.
ಕರೆಕ್ಟ್.
ನಾವು ಮೊದಲು ಅಂತ ಹೇಳಿದ್ರೆ ಡೈರಿ ಸಿಸ್ಟಮಿನಲ್ಲಿ ದೊಡ್ಡ ಜಾನುವಾರುಗಳನ್ನು ಸಾಕ್ತಾ ಇದ್ದೆವು. ಕೆಲವು ವರ್ಷ, ಒಂದು 10 ವರ್ಷದಿಂದ ಇತ್ತಲಾಗಿ ಈಗ ಮಲೆನಾಡು ಗಿಡ್ಡ ಸಾಕ್ಲಿಕ್ಕೆ ಶುರು ಮಾಡಿದ್ದು. ಏನಂತ ಹೇಳಿದ್ರೆ, ಇದು ಅವುಗಳನ್ನು ಸಾಕುವಾಗ ಸಾಕಷ್ಟು ರೋಗಗಳು ಅದು ಇದೆಲ್ಲ ಬಂದುಕೊಂಡಿತ್ತು ಜಾನುವಾರುಗಳಿಗೆ.
ಯಾವುದು ದೊಡ್ಡದು?
ದೊಡ್ಡ ದೊಡ್ಡ ದನ ಸಾಕಿಕೊಂಡಿರುವಾಗ. ಮತ್ತೆ ನಿಧಾನವಾಗಿ ಡೈರಿಗೆ ಹಾಲು ಹಾಕುವ ಸಿಸ್ಟಮ್ ಅನ್ನು ನಿಲ್ಲಿಸಿದೆವು. ಅಂತ ಹೇಳಿದ್ರೆ ಕೊಂಡು ಏರ್ಪಾಡಿಲ್ಲ, ಅದಕ್ಕೆ ಕೊಂಡೋಗ್ಲಿಕ್ಕೆ ದೂರ ಆಗ್ತದೆ, ಕೊಂಡೋಗ್ಲಿಕ್ಕೆ ಮಾರ್ಕೆಟ್ ಸ್ಟಡಿ ಇಲ್ಲ. ಈ ರೀತಿ ಎಲ್ಲ ಆಯ್ತು. ಮತ್ತೆ ಅದೆಲ್ಲ ಬೇಡ, ನಾವು ಊರತ ಜಾನುವಾರು ಸಾಕುವ ಅಂತ ಹೇಳುವ ನಮ್ಮ ನೆಂಟರಲ್ಲಿತ್ತು ಮೊದಲಿದು. ಅಲ್ಲಿಂದ ಒಂದೆರಡು ತಳಿ ತಂದದ್ದು. ಸ್ಟಾರ್ಟಿಂಗು ನಮ್ಮ ಅದರಿಂದ ಮೊದಲು ನಮ್ಮ ಗುರುಗಳು ರಾಘವೇಶ್ವರ ಶ್ರೀಗಳು ಪ್ರೇರೇಪಣೆ ಇತ್ತು, ಎಲ್ಲರೂ ಊರ ತಳಿಗಳನ್ನೇ ಸಾಕಬೇಕು, ಅದು ನಮಗೆ ಒಳ್ಳೆದ್ದು ಅಂತ ಹೇಳುವ ಇತ್ತು. ಅದು ಮದ್ದಿನ ಔಷಧಿಯ ಗುಣ ಉಂಟು. ಈಗೆಲ್ಲ ಮದ್ದು ಗುಣ ಉಂಟು, ನಾವು ಮದ್ದು ತಯಾರು ಮಾಡ್ತೇವೆ ಈಗ ಇಲ್ಲಿ. ಹಾಗೆ ನಂತರ ಆಗಿ ಎರಡು ತಂದು ಅದರಲ್ಲಿ ಮತ್ತೆ ಇದು ಹೋರಿಗಳ ಮುಖಾಂತರವಾಗಿ ಇದು ಇದಾದ್ದು ಜಾಸ್ತಿ.
ಜಾಸ್ತಿ ಆಗ್ತದೆ.
ಜಾಸ್ತಿ ಆದದ್ದು. ಹಾಗೆ ಈಗ ಒಂದು 10 ವರ್ಷ ಆಯ್ತು. ಮನೆ ಖರ್ಚಿನ ಮಟ್ಟಿಗೆ ತೊಂದರೆ ಇಲ್ಲ. ಯಾವುದು ಹಾಲು ಸಿಕ್ಕುದು ಎಲ್ಲ 2 ಲೀಟ್ರು, 1.5 ಲೀಟ್ರು, 3 ಲೀಟರ್ನವರೆಗೆ ಹಾಲು ಸಿಗ್ತವೆ. ಅದನ್ನು ಹೊರಗೆ ಕೊಡುವಾಗಿಲ್ಲ. ಅಗತ್ಯ ಪಟ್ಟರೆ ಇಲ್ಲಿಗೆ ಬಂದ್ರೆ ನಾವು ಇದ್ರೆ ಕೊಡ್ತೇವೆ. ಮತ್ತೆ ಅದರ ಮೊಸರು ಮಜ್ಜಿಗೆಲ್ಲ ಅದು ನಾಲ್ಕನೇ ಒಂದು ಅಂತ ಹೇಳ್ಬೋದು. ನಮ್ಮ ಹಿಂದಿನ ಈ HF ಜಾನುವಾರೆಲ್ಲ ಉಂಟಲ್ಲ, ಅದನ್ನು ಇದನ್ನು ಹೋಲಿಸಿದ್ರೆ ಅದು 4 ಲೀಟ್ರು ಈ ತರುವಾಗ ಇದು 1 ಲೀಟರ್ ಇದ್ರೆ ಸಾಕು. ಯಾವುದು ಹಾಲು ಮೊಸರು ಯಾವುದಾದ್ರೂ ಆ ರೀತಿಯಲ್ಲಿ ಹೋಗುವ ಏರ್ಪಾಡು. ಮತ್ತೆ ರೋಗ ಬಾಧೆಗಳು ಸ್ವಲ್ಪ ಕಡಿಮೆ. ಇದು ಈ ಜಾನುವಾರು ಶುರು ಮಾಡಿದ ಮೇಲೆ ಗೋಆಸ್ಪತ್ರೆಯಿಂದ ಡಾಕ್ಟರ್ಗಳು ಬರಬೇಕಾದ ಪರಿಸ್ಥಿತಿ ಬರಲಿಲ್ಲ. ಯಾವುದು ಅಂತೂ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಒತ್ತಾಯಕ್ಕೆ ಈ ಕಾಲುಬಾಯಿ ರೋಗ ಬರುವಾಗ ಅವರದ್ದೇ ಇಂಜೆಕ್ಷನ್ ಆಗಬೇಕಂತ ಅವ್ರದ್ದು ತರ್ಕ ಉಂಟು, ಯಾವ್ದದು ಕೊಡದೆ ಆಗ್ಲಿಕ್ಕಿಲ್ಲ ಅಂತ. ಮತ್ತೆ ಅದಕ್ಕೆ ಬೇಕಾಗಿ ಅವರ ಹತ್ರ ಎದುರು ಮಾತಾಡ್ಲಿಕ್ಕೆ ನಾವು ಹೋಗ್ಲಿಲ್ಲ. ಅಕಸ್ಮಾತ್ ಮಾಡಿಸ್ಲಿಲ್ಲ ಅಂತಾರೆ, ನೀವು ಮಾಡಿಸ್ಲಿಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಹಾಕ್ತೇವೆ ಅಂತ ಕೂಡ ಹೇಳಿದ್ದಾರೆ. ರೋಗ ಬಂದ್ರೆ ನಿಮ್ಮ ಮೇಲೆ ಮತ್ತೆ ಆಕ್ಷನ್ ಬರ್ತದೆ ಅಂತ ಹೇಳಿ.
ನೀವೇ ಜವಾಬ್ದಾರಿ.
ನಾವೇ ಜವಾಬ್ದಾರಿ. ಅದಕ್ಕೆ ಬೇಕಾಗಿ ನಾವು ಕೆಲವು ಮತ್ತೆ ಗಬ್ಬ ಇದ್ದದನ್ನು ಬಿಟ್ಟು ಬಾಕಿ ಇದ್ದಕ್ಕೆಲ್ಲ ಹಾಕ್ಸಿದ್ದೇವೆ. ಮಲೆನಾಡು ಗಿಡ್ಡದಿಂದ ಸ್ವಲ್ಪ ಸಣ್ಣಕ್ಕಿರ್ಬೋದು ಅಷ್ಟೇ ಇದು. ಯಾವುದು ಇದು ಕಾಸರಗೋಡು ಗಿಡ್ಡ ಅಂತಲೇ ಹೇಳುದು.
ಅಲ್ವಾ?
ಕೊಂಬು ಸ್ವಲ್ಪ ಸಣ್ಣ ನೋಡಿ, ಈ ರೀತಿ ಕೊಂಬು ಬರುದು. ಮತ್ತೆ ಇದರದ್ದೊಂದು ಕೊಂಬು ಅದು ಮುರ್ದದ್ದು, ಬಿದ್ದು ಬರೆಯಿಂದ ಕೆಳಗೆ ಬಿದ್ದು ಮುರಿದದ್ದು. ಇದೀಗ ಒಂದು 10-12 ವರ್ಷದ ದನ ನೋಡಿ, ಅದಕ್ಕೆ ಕೊಂಬು ನೋಡಿ ಅಷ್ಟೇ ಬಂದದ್ದು. ಇದು ನಾವು ಹೋರಿ ಬಿಡುದಂದ್ರೆ ಇದಕ್ಕೆ ಇನ್ಸಮಿಷನ್ ಲೆಕ್ಕಕ್ಕೆ ಹೋರಿ ಲೆಕ್ಕದಲ್ಲಿ ನಮ್ಮ ಇದರಲ್ಲಿ 3 ವರ್ಷಕ್ಕೊಂದ್ಸಲ ನಾವು ಚೇಂಜ್ ಮಾಡಿ ಮಾಡ್ತಾ ಇರ್ತೇವೆ. ಇಲ್ಲದಿದ್ರೆ ಏನಾಗ್ತದೆ ಅಂದ್ರೆ ಅದು ಸರಿ ಬರೋದಿಲ್ಲ, ಎಂತ ರೋಗ ಲಕ್ಷಣ ಬರ್ತದೆ ಅಂತ ನಮಗೆ ಗೊತ್ತಾಗಿದೆ. ಅಂತ ಹೇಳಿದ್ರೆ ಇದು ತಳಿ ಸಂಕರ ಆಗುವುದಲ್ಲಿ. ಆದ ಕಾರಣ ನಾವು ಹೀಗೆ ಕಳೆದ ವರ್ಷ ಗೋಶಾಲೆಗೆ ನಮ್ಮ ಇಲ್ಲಿದ್ದ ಹೋರಿಗಳನ್ನು ಕೊಟ್ಟು ಚೇಂಜ್ ಮಾಡಿ ಇದನ್ನು ತಂದು ಕಟ್ಟಿದ್ದು. ಇನ್ನು 2 ವರ್ಷ ಕಳೆದು ಇದನ್ನು ಪುನಃ ಬೇರೆ ಬೇಕಾದವರಿಗೆ ಕೊಡುದು, ಹೋರಿಗಳನ್ನು ಚೇಂಜ್ ಮಾಡಿ ಕಟ್ಟುದು. ಆ ರೀತಿಯಲ್ಲಿ ಅವರ ಕೈಯಿಂದ ನಾವು ತರುದು. ಅಷ್ಟಾಗುವಾಗ ಅದು ತೊಂದರೆ ಇಲ್ಲ ಅಂತ ಹೇಳುವ ಹಂತಕ್ಕೆ ಹೋಗಿದೆ.
ಹಂತಕ್ಕೆ ಹೋಗಿದೆ.
ನಮಸ್ತೆ, ನಾನು ಪ್ರಮೋದ್ ಅಂತ. ಇದು ನನ್ನ ಅಣ್ಣ ಪ್ರದೀಪ್ ಶಂಕರ್, ಅವ ಕೇಶವ ಪ್ರಕಾಶ್ ನನ್ನ ತಮ್ಮ, ಅವಳು ನನ್ನ ವೈಫು ಅನುಷ, ಅಮ್ಮ ಲಕ್ಷ್ಮಿ MS. ಇದು ನಾವು ಮೂರು ಜನ ಮಂಗಳೂರಲ್ಲಿ ವರ್ಕ್ ಮಾಡುದು. ಸ್ವಂತ ಸ್ಟಾರ್ಟ್ಅಪ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕಂಪನಿ ಇದೆ, ಸರಕ್ ಸಾಫ್ಟ್ ಟೆಕ್ನಾಲಜೀಸ್ ಅಂತ. 10 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ. ಅಂದ್ರೆ ನಾವು ಬೇಸಿಕಲಿ ಇಲ್ಲಿಂದಲೇ ಎಲ್ಲ ಹುಟ್ಟಿ ಬೆಳೆದದ್ದು, ಎಜುಕೇಶನ್ ಎಲ್ಲ ಇಲ್ಲೇ ಆದ್ದು. ನಾನು MBA ಮಾಡಿದ್ದು, ಅವ BTech ಮಾಡಿದ್ದು, ಅವ BSc ಮಾಡಿದ್ದು. ನನ್ನ ವೈಫು ಇದು ಟೀಚರ್ ಆಗಿದ್ದಾಳೆ ಇಲ್ಲಿ ಹತ್ತಿರ ಶೇಣಿ ಶಾಲೆಯಲ್ಲಿ. ನಾವಂದ್ರೆ ತಂದೆಯವರೆಲ್ಲ ಕೃಷಿ ಮೂಲ ಆದ ಕಾರಣ, ನಾವು ಸ್ವಲ್ಪ ಹಾಗೆ ಬೆಳೆದ ಕಾರಣ ಸ್ವಲ್ಪ ಅವರಿಗೆ ಹೆಲ್ಪ್ ಆಗ್ಲಿ ಅಂತ ಈಗ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೇವೆ. ಸಣ್ಣದಿಂದ ಕೂಡ ಒಳ್ಳೆ ಅಭ್ಯಾಸ ಆಗಿದೆ. ಆದ ಕಾರಣ ಈಗ ಜಾನುವಾರುಗಳಿಗೆಲ್ಲ ಕೆಲಸ ಮಾಡ್ತಾ ಇದ್ದೇವೆ ಬೆಳಿಗ್ಗೆಯಿಂದಲೇ. ಅಂದ್ರೆ ಈಗ ಇವರಿಗೆ ವಯಸ್ಸಾಯಿತು, 60 ವರ್ಷ ಕಳೆಯಿತು. ಆದ ಕಾರಣ ಸ್ವಲ್ಪ ಅವರಿಗೆ ಹೆಲ್ಪ್ ಆಗ್ಲಿ ಅಂತ. ಅದು ಟಚ್ ಇದ್ದ ಕಾರಣ ಇದು ಸುಲಭಲ್ಲೇ ಆಗ್ತದೆ. ಅಂದ್ರೆ ನಾನು ಒಬ್ಬನೇ ಮಾಡುದಲ್ಲ, ಇವರು ಮಾಡ್ತಾರೆ, ಇವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಮತ್ತೆ ಇದು ಹಾಳೆ, ಇದು ದನಕ್ಕೆ ಈಗ ತೋಟದಿಂದ ತಂದದ್ದು, ಕೆಲಸದವರು ತರ್ತಾರೆ, ಇಲ್ಲ ನಾವು ಹೊತ್ತುಕೊಂಡು ಬರುದು. ಇದನ್ನು ನಾವು ಹಸಿ ಹಾಕಿದ್ರೆ ಎಂತ ಆಗ್ತದೆ ಅಂದ್ರೆ ಅಜೀರ್ಣ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕೆ ನಾವು ಒಣಗಿಸಿ ಹಾಕುದು. ಒಂದು 2-3 ಬಿಸಿಲಿಗೆ ಒಣಗಿಸಿ ಹಾಕಿದ್ರೆ ಅದು ಒಳ್ಳೆ ಇದು ಎಂತ ಲೇಸು, ಇದರ ಲೇಸಿನ ಹಾಗೆ ಆಗ್ತದೆ, ಅವರಿಗೆ ತಿನ್ಲಿಕ್ಕೆ ಕ್ರಿಸ್ಪಿಯಾಗಿ ಆಗ್ತದೆ.
ಹೀಗೆ ಮಲ್ನಾಡು ಗಿಡ್ಡ ಹಸುಗಳನ್ನೆಲ್ಲ ಹೊರಗಡೆ ಬಿಟ್ಟು ಮೇಯಿಸ್ಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ.
ಹೌದು.
ಅದು ಯಾಕೆ ಮೇಯಿಸ್ಬೇಕು ಮತ್ತೆ ನೀವು ಹಾಗೆ ಏನಾದ್ರು ಮಾಡ್ತಾ ಇದ್ದೀರಾ?
ಹೌದು, ನಾವಂದ್ರೆ ಎಲ್ಲದನ್ನು ಬಿಡ್ತೇವೆ. ಅಂದ್ರೆ ಬೆಳಿಗ್ಗೆ ಒಂದು 8:30 9 ಗಂಟೆಗೆ ಬಿಡುದು, ಸಂಜೆ ಒಂದು 4:30 5 ಗಂಟೆ ಒಳಗೆ ಬರ್ತದೆ ಅವೇ. ಟೈಮಿಂಗ್ಸ್ ಇದೆ ಅದಕ್ಕೆ, 8:30ರಿಂದ 9 ಗಂಟೆಗೆ ಟೈಮಿಂಗ್ಸ್ ಇದೆ. ಸಾಧಾರಣ ಒಂದು ಅರ್ಧ ಎಕರೆ ಗುಡ್ಡೆ ಇದೆ ಅಲ್ಲಿ, ತೆಂಗಿನ ಗುಡ್ಡೆ ಇದೆ, ಅದಕ್ಕೆ ಹೋಗಿ ಬರ್ತೇವೆ. ತೋಟಕ್ಕೆ, ಅಡಿಕೆ ತೋಟಕ್ಕೆ ಬಿಡ್ಲಿಕ್ಕೆ ಇಲ್ಲ. ಮತ್ತೆ ರೋಡ್ ಮಾಡಿಟ್ಟಿದ್ದೇವೆ, ಅಂದ್ರೆ ರೂಟ್ ಮಾಡಿಟ್ಟಿದ್ದೇವೆ ಹೇಗೆ ಹೋಗ್ಬೇಕು ಅಂತ ಅದಕ್ಕೆ. ಅದೇ ರೂಟ್ ಅಲ್ಲಿ ಹೋಗ್ತೇವೆ ಅವು. ಹೋಗಬೇಕಾದ್ರೆ ಅಲ್ಲಿ ಇದು ನಮಗೆ ರೂಟ್ ಇದೆ. ರೂಟ್ ಮಾಡಿದ್ದು ಅಂದ್ರೆ ಒಂದು ಪಿಕಪ್ ಜೀಪ್ ಹೋಗುವಷ್ಟು ರೂಟ್ ಮಾಡಿಟ್ಟದ್ದು. ಯಾಕೆಂದ್ರೆ ಒಂದ್ ಎರಡು ಉದ್ದೇಶ ಆಯ್ತು. ಒಂದು ಇದು ತೆಂಗಿನಕಾಯಿ ಎಲ್ಲ ತಂದು ಇದು ಕೈಗಾಡಿಯ ಜೀಪ ಪಿಕಪ್ ಬೇಕಾದ್ರಲ್ಲಿ ಕೊಯ್ದು ಹಾಕಿ ತರುದು. ಮತ್ತೆ ದನಗಳಿಗೆ ಹೋಗ್ಲಿಕ್ಕೂ ಆಯ್ತು. ಅಂದ್ರೆ ಒಟ್ಟರಾಸಿ ಹೋಗುದಿಲ್ಲ, ಅವ್ರು ಇದೇ ರೂಟಲ್ಲಿ ಹೀಗೆ ಹೋಗ್ತದೆ. ಈ ಸಿಸ್ಟಮ್ ಯಾಕೆ ಅಂದ್ರೆ ದನಗಳನ್ನು ಬೆಳಿಗ್ಗೆ ಬಿಡ್ತೇವೆ, ಬೆಳಿಗ್ಗೆ ಸ್ವಲ್ಪ ಎಬ್ಬಿಕೊಂಡು ಹೋಗ್ಲಿಕ್ಕೆ ನಾವು ಇಲ್ಲಿಗೆ ಹೊರಗೆ ಮಾಡಿ ಬಿಡ್ತೇವೆ. ಮತ್ತೆ ಸಂಜೆ ಅದಕ್ಕೆ ಟೈಮಿಂಗ್ಸ್ ನಾವು ಇದಕ್ಕೆ ಗಂಟೆಯನ್ನು ಇಟ್ಟದ್ದು. ಟೈಮ್ ಟೈಮ್ ಈ ಶಾಲೆಯಲ್ಲಿ ಮಕ್ಕಳಿಗೆ ಗೊತ್ತಾಗುವ ಹಾಗೆ ಟೈಮ್ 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 ಅಂತ 4 ಗಂಟೆ ಹೊಡೆದಾಗ ಎಲ್ಲಿದ್ರು ಒಂದು ಆಚೆ ಒಂದು ಅರ್ಧ ಕಿಲೋಮೀಟರ್ ದೂರ ಇದ್ರು ಓಡಿಕೊಂಡು ಬರ್ತವೆ ಎಲ್ಲ ಈಚೆಗೆ. ಒಂದು 2 ನಿಮಿಷದಲ್ಲಿ ಇಲ್ಲಿಗೆ ತಲುಪ್ತೇವೆ ಎಲ್ಲ.
ಅಲ್ಲ, ಅದೇನಾದ್ರೂ ತಪ್ಪಿ ಒಂದು 2 ಗಂಟೆ ಮಧ್ಯಾಹ್ನ ಹೊಡೆದ್ರೆ ಬರ್ತದಿಲ್ಲ?
ಇಲ್ಲ, ಬರುದೇ ಇಲ್ಲ.
ಯಾಕೆ?
ಯಾಕಂದ್ರೆ ಅದಕ್ಕೆ ಅಷ್ಟು ಸೆನ್ಸ್ ಉಂಟು, ಮನುಷ್ಯರಿಗಿಲ್ಲ, ಅದಕ್ಕೆ ಉಂಟು ಸೆನ್ಸ್.
ಹಾ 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 ಅಂದ್ರೆ ಅದರ ಸಮಯ ಆಗುವಾಗ ಮಾತ್ರ.
ಅದರ ಸಮಯ ಅದು ಎಷ್ಟು ಸಂಜೆ ಆದ್ರೂ ಎಂತಾದ್ರೂ ಬರ್ತದೆ ಅದು.
ಕರೆಕ್ಟ್. ಹಾ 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 ಹಾ
ಇದು ನೋಡಿ, ಈ ಕಾಡೆಲ್ಲ ತೆಗ್ದದ್ದು ನಾವಲ್ಲ, ದನಗಳೇ ತೆಗ್ದದ್ದು. ಈಗ ನಮಗೆ ಮೊದಲು ಸಾಧಾರಣ ಒಂದು ಇಡೀ ಒಂದು 3 ಎಕರೆ ತೆಂಗಿನ ತೋಟದ ಗುಡ್ಡೆ ಕಾಡು ಕಡಿಲಿಕ್ಕೆ ಒಂದು 150 ಕೆಲಸ ಬೇಕು. 150 ಕೆಲಸ ಅಂದ್ರೆ ಮಿನಿಮಮ್ ಕೂಲಿಗೆ 600 ರೂಪಾಯಿ ಇರುದು. ಅದಕ್ಕೆ ಹಣ ಎಷ್ಟಾಯ್ತು ಅಂತ ನೀವು ಲೆಕ್ಕ ಹಾಕಿ. ಈ ದನಗಳ ಬಿಟ್ಟ ಮತ್ತೆ ನಮಗೆ ಅದೆಲ್ಲ ಉಳಿತಾಯವೇ.
ಅಲ್ವಾ?
ಫುಲ್ ಉಳಿತಾಯ ಆಗ್ತಾ ಇದೆ ಅಂತ.
ಅದೇ ಎಲ್ಲ ಕ್ಲೀನ್ ಮಾಡ್ತವೆ?
ಅದುವೇ ಕ್ಲೀನ್ ಮಾಡ್ತವೆಲ್ಲ.
ಎಲ್ಲೂ ಡಿಸ್ಟರ್ಬ್ ಮಾಡೋದಿಲ್ಲ?
ಎಲ್ಲಿ ಡಿಸ್ಟರ್ಬ್ ಮಾಡುದು. ಇದೆಲ್ಲ ನೋಡಿ, ಈಗ ನಾವೀಗ ಒಂದು ತೆಂಗಿನಕಾಯಿಯನ್ನು ಈಗ ಒಂದು 2 ವರ್ಷದಿಂದ ಈಚೆ ಒಂದು ಸಿಸ್ಟಮ್ ಮಾಡಿದ್ರೆ ಹೇಗಂದ್ರೆ ತಗೊಂಡು ಹೋಗ್ಲಿಕ್ಕಿಲ್ಲ, ಕೊಯ್ದನ್ನು ಅಲ್ಲಲ್ಲಿ ಸಣ್ಣ ಸಣ್ಣ ರಾಶಿ ಹಾಕುದು. ರಾಶಿ ಹಾಕಿ ಅಲ್ಲೇ ಸುಲಿಯುದು. ಸುಲಿದನ್ನು ಮತ್ತೆ ಜೀಪಲ್ಲೇ ಪಿಕಪ್ ಅಲ್ಲೇ ಎಳೆಯುದು ಆಚೆ. ಆ ಇದು ಸಿಪ್ಪೆಯನ್ನು, ಕಾಯಿ ಸಿಪ್ಪೆಯನ್ನು ಅದರ ಬುಡಕ್ಕೆ ಚಂದಕ್ಕೆ ಇಡುದು. 2-3 ಉದ್ದೇಶ ಉಂಟು ಇದರಲ್ಲಿ. ಒಂದು ಈಟಾಯ್ತು, ಒಂದೆರಡು ವರ್ಷ ಬೇಕದು ಇದು ಕುಂಬಾಗ್ಲಿಕ್ಕೆ. ಮತ್ತೆ ಇದು ನಮಗೆ ನೀರು ಸ್ವಲ್ಪ ಕಡಿಮೆ ನಮ್ಮ ಜಾಗಕ್ಕೆ, ಗುಡ್ಡ ಜಾಗ ಇದು.
ಗುಡ್ಡ
ಆದ ಕಾರಣ ಇದಿಟ್ರೆ ಇದು ನೀರಿನ ಪಸೆಯನ್ನು ಹಿಡಿದಿಡ್ತದೆ. ಹಾಗೆ ಒಂದು ಬೇಸಿಗೆಯಲ್ಲಿ ತಂಪಿರ್ತದೆ ಬುಡ.
ಬೇಸಿಗೆಯಲ್ಲೂ ಅಲ್ಲ?
ಹೌದು.
ಕಾಳುಮೆಣಸು ಒಳ್ಳೆ ತಳಿ ಇದೆ.
ಹೌದು, ಒಳ್ಳೆ ತಳಿ ಇದೆ.
ಇದಕ್ಕೆ ಯಾವ್ದು ಕೆಮಿಕಲ್ ಹಾಕುದಿಲ್ಲ?
ಇದಕ್ಕೆ ನಾವು ಕೆಮಿಕಲ್ ಹಾಕುದಿಲ್ಲ. ಇದಕ್ಕೆ ನಾವು ಈ ದನದ ಇದು ಇಲ್ಲಿ ಗುಡ್ಡೆಯಲ್ಲಿ ಮೇಯ್ದ ಸಗಣಿಯನ್ನು ಹೆಕ್ಕಿ ಹೆಕ್ಕಿ ಅದಕ್ಕೆ ಹಾಕಿ, ಕೆಮಿಕಲ್ ಹಾಕುದಿಲ್ಲ ಬೇಡ ಅಂತ ಹಾಕಿದ್. ನಾವು ಒಂದು 10 ವರ್ಷ, 10-15 ವರ್ಷ ಆಯ್ತು ಬಿಟ್ಟು. ಕೆಮಿಕಲ್ ಹಾಕಿ ಈಗಿನ ಜನರೇಷನ್ಗೆ ಇನ್ನು ಭೂಮಿಯನ್ನು ಹಾಳು ಮಾಡುದು ಬೇಡ ಅಂತ. ಇಳುವರಿ ಬರ್ತದೆ, ಆದ್ರೆ ಭೂಮಿಯನ್ನು ಹಾಳು ಮಾಡಿದ್ರೆ ನಮಗೆ ಇನ್ನು ಫ್ಯೂಚರಿಗೆ ಬೇಕಲ್ಲ ಭೂಮಿ, ಅದಕ್ಕೆ ಬೇಕಾಗಿ ನಾವು ಮೈನ್ ಆಗಿ ನಿಲ್ಲಿಸಿದ್ದು.
ಗೋ ಆಧಾರಿತ ಕೃಷಿಯನ್ನೇ ಮಾಡೋದು.
ಗೋವಾಧಾರಿತವನ್ನೇ ಮಾಡುದು.
ಕೇವಲ ಗೋವು ಬಿಟ್ಟರೆ ಬೇರೆ ಯಾವ ಗೊಬ್ಬರಗಳು ಇಲ್ಲ.
ಯಾವ ಗೊಬ್ಬರಗಳು ಇಲ್ಲ.
ನಮಸ್ತೆ, ನಾನು ಕೇಶವ ಪ್ರಕಾಶ್ ಅಂತ ಹೇಳಿ, ನಮ್ಮ ಪ್ರಮೋದ್ ಅವರ ತಮ್ಮ, ಶ್ರೀಕೃಷ್ಣ ಭಟ್ರ ಮಗ. ಈ ಜಾನುವಾರುಗಳು ಗುಡ್ಡೆಗೆಲ್ಲ ಬಿಡ್ತೇವೆ, ಅವರಿಗೆ ಬಾಯಾರಿಕೆ ಆಗೋದಿಲ್ವಾ, ನೀರು ಕುಡ್ಲಿಕ್ಕೆ ವ್ಯವಸ್ಥೆ ಅಂತ ಅಂತೇಳಿ ಪ್ರಶ್ನೆ ಬರ್ಬೋದು ಈಗ ನಿಮ್ಮ ಮನಸ್ಸಲ್ಲಿ. ಅದಕ್ಕೆ ಈ ತರ ಟ್ಯಾಂಕ್ ಇಟ್ಟಿದ್ದೇವೆ. ಇದು ಒಂದು ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ. ಇದೇ ರೀತಿಯಲ್ಲಿ ಅಲ್ಲಿ ಮೇಲೆ ಒಂದು ಸೆಂಟ್ರಲ್ಲಿ ಒಂದು ಇಟ್ಟಿದ್ದೇವೆ, ಲಾಸ್ಟಿಗೆ ಒಂದಿದೆ, ಒಟ್ಟು 5-6 ಕಡೆ ಟ್ಯಾಂಕಿಗಳಿದೆ. ಡ್ರಿಪ್ಪಿಂಗ್ ನೀರಾವರಿ ವ್ಯವಸ್ಥೆ ಇದೆ, ಅದರಿಂದ ಒಂದು ಪೈಪ್ ಕನೆಕ್ಷನ್ ಕೊಟ್ಟು ಮೋಟರ್ ಬಿಡುವಾಗ ಅದಕ್ಕೆ ತುಂಬುತ್ತದೆ. ಮಳೆಗಾಲದಲ್ಲಿ ಮತ್ತೆ ಸಹಜವಾಗಿ ನೀರು ಬೇಕಾಗುದಿಲ್ಲ, ಅವರ ಇದರಲ್ಲಿ ಇರತ್ತೆ, ಅಥವಾ ನಾವೇ ತುಂಬಿಸುವ ವ್ಯವಸ್ಥೆ ಮಾಡಿದ್ದೇವೆ. ಬಾಯಾರಿಕೆ ಆಗುವಲ್ಲಿ 6 ಪಾಯಿಂಟ್ಗಳು ಇದಿದೆ, ಟ್ಯಾಂಕಿಗಳಿದೆ, ಅಲ್ಲಿ ಕುಡಿದುಕೊಂಡು ಬರ್ತದೆ. ಕೃಷಿ ಅಂತ ಹೇಳಿದ್ರೆ ಹೆಚ್ಚು ಮೊದಲು ಮಾತಾಡಿದ ಇಲ್ಲಿ ಪ್ರಮೋದನೆ ಇರುದು. ಅಂದ್ರೆ ನಾನು ವಾರಕ್ಕೊಮ್ಮೆ ಬರ್ತೇನೆ, ಇರ್ತೇವೆ, ಅವ ಅಪ್ ಅಂಡ್ ಡೌನ್ ಡೈಲಿ ಮಂಗಳೂರಿಂದ. ವಾರಕ್ಕೊಮ್ಮೆ ಬಂದಾಗ ಎಲ್ಲರೂ ಒಟ್ಟಿಗೆ ಸೇರಿ ಗುಡ್ಡೆಗೆ ಬಿಡುದಾಗಿರ್ಲಿ ಅಥವಾ ಏನೇ ಕೃಷಿ ಕೆಲಸ ಆಗಿರ್ಲಿ, ಅಡಿಕೆಯದ್ದಾಗಿರ್ಲಿ, ಎಲ್ಲರೂ ಸೇರಿ ಮಾಡ್ತೇವೆ. ಎಲ್ಲರೂ ಈಗ ಪೇಟೆ, ಬೆಂಗಳೂರು, ಮೈಸೂರು, ಬೊಂಬೈ ಅಂತೇಳಿ ಹೋಗುವಾಗ ನಮಿಗೊಂದು ಚಿಕ್ಕ ವಯಸ್ಸಿಂದಲೇ ಎಲ್ಲರದ್ದು ಕೂಡು ಕುಟುಂಬ ಇದ್ದದ್ದು. ನಾವು ಚಿಕ್ಕಪ್ಪ ಆಗಿರ್ಲಿ, ದೊಡ್ಡಪ್ಪನವರು, ಎಲ್ಲರೂ ಮಕ್ಕಳೆಲ್ಲ ಒಟ್ಟಿಗೆ ಇದ್ದದ್ದು. ನಾವು ಬುದ್ಧಿ ಬರುವ ತನಕ ಎಲ್ಲರದ್ದು ಒಟ್ಟಿಗಿದ್ದು ಒಂದು ಈ ಹಳ್ಳಿ ಬಿಟ್ಟು ಹೋಗುದು ಬೇಡ ಅಂತ ಹೇಳುವ ಮನಸ್ಥಿತಿ ನಮ್ಮದಿದೆ. ಇದೇ ರೀತಿ ಅಂದ್ರೆ ಬಿಟ್ಟು ಯಾಕೆ ಪೇಟೆಯಲ್ಲಿ ಹೋಗ್ಬೇಕು? ಪೇಟೆಯಲ್ಲಿ ಈಗ ನೋಡ್ಬೋದು, ಇಲ್ಲಿಂದ ಬಂದ ತರಕಾರಿಗಳೇ ಅಲ್ಲಿ ಬರುವಾಗ ಡಬಲ್ ರೇಟ್ ಆಗಿರತ್ತೆ, ಅದು ಹಾಳಾಗಬಾರದು ಅಂತೇಳಿ ವಿಷಗಳನ್ನು ಸಿಂಪಡಿಸಿರ್ತಾರೆ. ಅದೇ ರೀತಿ ನಾವಿಲ್ಲಿ ಒಮ್ಮೆ ಬಂದು ವಾರಕ್ಕೊಮ್ಮೆ ಬಂದು ಒಮ್ಮೆ ನಾವು ಜೊತೆಗೆ ಸೇರಿಕೊಂಡ್ರೆ ನಮಗೆ ಬೇಕಾದನ್ನು ತಕೊಂಡು ಹೋಗ್ಬೋದು. ಹೋಗುವಾಗ ತೆಂಗಿನಕಾಯಿಯ, ಮುಳ್ಳು ಸೌತೆ ಬೇಕಾದನ್ನು ತಕೊಂಡು ಹೋಗ್ಬೋದು. ಬೇಕಾದ ಪದಾರ್ಥಗಳನ್ನು ಪೇಟೆಯಿಂದ ತರ್ಬೋದು. ಆದಷ್ಟು ವಿಷಮುಕ್ತ ಕಡಿಮೆ ಇರುವ ಅಂಶವನ್ನೇ ತರುವುದು, ತರುವ ವ್ಯವಸ್ಥೆ ಇಲ್ಲ ಮನೆಗೆ, ಇಲ್ಲಿಂದ ತಕೊಂಡು ಹೋಗೋದೇ ಇರುವುದು ಅಷ್ಟೇ, ಏನಾದ್ರೂ ತರಕಾರಿ ಏನಾದ್ರು ಇದ್ರೆ. ಆ ರೀತಿ ನಮ್ಮದೊಂದು ಜೀವನ ಶೈಲಿ ನಡೀತಾ ಇದೆ. ಇದು ತಾಯಿ ಲಕ್ಷ್ಮೀ ಭಟ್ ಅಂತ ಹೇಳಿ ಹೆಸರು. ತಂದೆಯನ್ನು ಮೊದಲು ನೋಡಿದ್ರಿ ವಿಡಿಯೋದಲ್ಲಿ. ಇಲ್ಲಿ ನಾವು ತೆಂಗಿನ ಕೃಷಿ ಹಾಗೆ ಅಡಿಕೆ ಕೃಷಿ ಒಟ್ಟಿಗೆ ಉಪಬೆಳೆಯಾಗಿ ಕಾಳುಮೆಣಸಿನ ಕೃಷಿ ಶುರು ಮಾಡಿದ್ದೇವೆ. ಮೊದಲು ಒಂದು 7 ವರ್ಷ ಮೊದಲು ಇದರ ಕಾಳುಮೆಣಸಿನ ಕೃಷಿಯ ಅದರ ಇದರಲ್ಲೇ ತಾಯಿಗೆ ಒಂದು ಪ್ರಶಸ್ತಿ ಕೂಡ ಬಂದಿತ್ತು. ಅಂದ್ರೆ ಸಿಮೆಂಟ್ ಕಂಬದಲ್ಲಿ ಕಾಳುಮೆಣಸು ಬೆಳೆಸಿ ಉಪಬೆಳೆಯನ್ನು ಸ್ವಲ್ಪ ಅಭಿವೃದ್ಧಿಗೊಳಿಸಿದ ಬಗ್ಗೆ 5 ವರ್ಷ ಮೊದಲು. ಅದು ಯಾವ ರೀತಿ ಇದೆ ಅದರ ರೀತಿಯನ್ನು ಈಗ ತಾಯಿ ಹೇಳ್ತಾರೆ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿ. ಇದು ಸಿಮೆಂಟ್ ಕಂಬದಲ್ಲಿ ಕಾಳು ಮೆಣಸು ಗಿಡ ನಟ್ಟದ್ದು. ಒಂದು ಕಂಬಕ್ಕೆ 4-5 ಗಿಡ ನಟ್ಟಿದ್ದೇವೆ ಸುರುವಿನಲ್ಲಿ ನಡುವಾಗ. ಮತ್ತೆ ಅದನ್ನು ಹೀಗೆ ಕಟ್ಟ ಹಾಕಿ ಹಾಕಿ ಜೋಡಿಸ್ತಾ ಹೋಗುದು.
ಜೋಡಿಸ್ತಾ ಹೋಗಿದ್ದು. ಯಾವ ತಳಿ ಇದು?
ಇದು ಪಣಿಯೂರು.
ಪಣಿಯೂರು.
ಹಾ.
ಪಣಿಯೂರು ಒನ್ನ?
ಪಣಿಯೂರು 1.
ಒಟ್ಟು ಎಷ್ಟು ಕೆಜಿ ಆಗತ್ತೆ ಒಂದು ಕಂಬದಲ್ಲಿ ಸಾಧಾರಣ?
ಒಂದು ಕಂಬದಲ್ಲಿ ಸಾಧಾರಣ ಈಗ ಬಂಬಲಾಗಿ ಬಂದ್ರೆ ಒಂದ್ 3 ಕೆಜಿ ಒಣಮೆಣಸು ಸಿಗ್ಬಹುದು.
ಬೇರೆದಕ್ಕೆ ಮತ್ತೆ ಇದಕ್ಕೆ ಏನಾದ್ರು ವ್ಯತ್ಯಾಸ ನಿಮ್ಗೆ ಗೊತ್ತಾಗಿದೆ? ನೀವು ಬೇರೆ ಇದ್ರಲ್ಲಿ ನಡ್ತಿರಲ್ಲ ಮತ್ತು ಸಿಮೆಂಟ್ ಕಂಬ ನಡ್ತಿರಲ್ಲ, ಅದ್ರಲ್ಲಿ ಏನಾದ್ರು ವ್ಯತ್ಯಾಸಗಳೇನಾದ್ರು ಕಂಡಿದ್ದ ನೀವು?
ಇದರಲ್ಲಿ ಎಲ್ಲ ಅದು ಈಟೆಲ್ಲ ಅದೇ ತಗೊಳ್ತದೆ. ಕಂಬದಲ್ಲಿ ಆಗುವಾಗ ಅದೇ ತಗೊಳ್ತದೆ. ಮರದಲ್ಲಿ ಮರಕ್ಕೂ ಕಂಬಕ್ಕೂ ಇದಕ್ಕೂ ಎರಡಕ್ಕೂ ಬೇಕಲ್ಲ.
ಅಡಿಕೆಗೂ ಬೇಕು,
ಅಡಿಕೆಗೂ ಬೇಕು, ತೆಂಗಿಗೂ ಬೇಕು. ಹಾಗೆ ಇದು ಬೇಗ ಬಂಬಲ್ ಬರ್ತದೆ ಕಂಬದಲ್ಲಿ ನೆಟ್ರೆ. ಬೇಗ.
ಎಲ್ಲ ಅಲ್ಲಿಗೆ ಬರ್ತದೆ.
ಎಲ್ಲ ಅಲ್ಲಿಗೆ ಬರ್ತದೆ, ನೀರು ಈಟೆಲ್ಲ ಅದಕ್ಕೆ ತಗೊಳ್ಳಿಕ್ಕೆ
ಅಲ್ಲ? ಕಂಬ ಇದೆ ಅಂತ ಹೇಳಿ ಗೊತ್ತಾಗುದಿಲ್ಲ ಇದರಲ್ಲಿ.
ಹೌದು ಹೌದು. ಇದೊಂದು 6 ವರ್ಷ, 6 ವರ್ಷ ಆಯ್ತು ಈ ಕಂಬಕ್ಕೆ ನಟ್ಟು 6 ವರ್ಷ ಆಯ್ತು.
ಅಷ್ಟು ಉದ್ದ ಆಗಿದೆ ನೋಡಿ. ಈ ವರ್ಷ ಹೇಗಿದೆ ಫಸಲು?
ಸಾಧಾರಣ.
ಇದಕ್ಕೂ ಯಾವುದೇ ಕೆಮಿಕಲ್ ಹಾಕುದಿಲ್ಲ ನೀವು?
ಇಲ್ಲ ಇಲ್ಲ, ನಾವು ಯಾವ್ದಕ್ಕೂ ಇಲ್ಲ, ಎಲ್ಲ ಸಗಣಿ, ಸಗಣಿ ಸ್ಲರಿ.
ಕರೆಕ್ಟ್.
ಸ್ಲರಿಯೇ ಹಾಕುದು ಇದಕ್ಕೆಲ್ಲ, ಸ್ಲರಿಯೇ, ಮತ್ತೆ ಯಾವ್ದು ಹಾಕುದಿಲ್ಲ.
ಒಂದು ಸಲ ಬೋರ್ಡೋ ಸ್ಪ್ರೇ ಮಾಡ್ತೀರಾ?
ಬೋರ್ಡೋ ಸ್ಪ್ರೇ 2 ಸಲ.
3 ಸಲ.
ಈ ವರ್ಷ 3 ಸಲ ಆಗಿದೆ. ಮಳೆ ಜಾಸ್ತಿ ಅಲ್ಲ
ಅಲ್ವಾ? ನೋಡಿ ಸ್ನೇಹಿತರೆ, ಎಷ್ಟು ಸೂಪರ್ ಆಗಿ ಕಾಳು ಮೆಣಸು ಬೆಳೆಸಿದ್ದಾರೆ.
ಇಲ್ಲಿ ನೋಡಿ, ನಾವೀಗ ಈಗ ಹೊಸ ಹೊಸ ತಳಿಗಳ ಇದು ಹೊಸ ಹೊಸ ಗಿಡದಲ್ಲೆಲ್ಲ ಕಾಳು ಮೆಣಸೆಲ್ಲ ಮಾಡ್ತಾರೆ. ಆದ್ರೆ ನಾವೆಂತ ಮಾಡಿದ್ದೇವೆ ಅಂದ್ರೆ, ಮನೆ ಹತ್ತಿರ ಹೂವಿನ ಗಿಡ ಆಗ್ಲಿ, ಮಂಜಟ್ಟಿ ಗಿಡ ಉಂಟು, ತೆಂಗಿನ ಮರ ಗಿಡ ಉಂಟು, ಮಾವಿನ ಮರ ಉಂಟು, ಹಲಸಿನ ಮರ ಉಂಟು, ಚಿಕ್ಕಿನ ಮರ, ಎಲ್ಲ ಮರಗಳು ಉಂಟು, ಎಲ್ಲದಕ್ಕೂ ಕೂಡ ಬಿಟ್ಟಿದ್ದೇವೆ. ಅಂದ್ರೆ ಒಂದು ಮರವನ್ನು ವೇಸ್ಟ್ ಮಾಡ್ಲಿಲ್ಲ ಅಂತ. ಅಂದ್ರೆ ನಾವು ಯಾವ್ದ್ಯಾವ್ದೋ ಊರಲ್ಲಿರುವ ಮರಗಳನ್ನು ತರುದು ಅಥವಾ ಇರುವ PVC ಕಂಬಗಳನ್ನು ಹಾಕಿ ಹೊಸ ಹೊಸ ರೀತಿಯಲ್ಲಿ ಮಾಡುವ ಬದಲು ಇರುವ ಮರಕ್ಕೆ ತುಂಬಿಸಿದ್ರೆ ನಮಗೆ ಅದರಲ್ಲಿ ಆಯ್ತಲ್ಲ, ಆದಾಯ ಬರ್ತದಲ್ಲ ಅಂತ. ಹೊಸ ಇನ್ವೆಸ್ಟ್ ಮಾಡುವ ಬದಲು ಹೀಗೆ ಮಾಡುದು ಒಳ್ಳೆಯದಲ್ಲ, ಇರುವುದಕ್ಕೆ ಮಾಡುದು ಒಳ್ಳೆಯದಲ್ವಾ?
ನೋಡಿ ಸ್ನೇಹಿತರೆ, ಇದು ಜಂಬು ನೇರಳೆಯ ಮರ ನೋಡಿ, ಇದಕ್ಕೂ ಕೂಡ ಬಿಟ್ಟಿದ್ದಾರೆ ನೋಡಿ. ಅದರಲ್ಲೂ ಕೂಡ ಜಂಬು ನೇರಳೆ ಒಟ್ಟಿಗೆ ಅಂದ್ರೆ ವಾಟರ್ ಆಪಲ್ ಒಟ್ಟಿಗೆ ಕಾಳು ಮೆಣಸಾಗಿದೆ. ಇದು ಮರುವ ಅಂತ ಇರ್ಬೇಕಲ್ಲ?
ಹೌದು, ಮರುವ.
ಮರುವನ? ನೋಡಿ, ಮರುವದ ಮರ, ಮರುವದ ಮರಕ್ಕೂ ಇಲ್ಲಿ ಮಾಡಿದ್ದಾರೆ. ಇಲ್ಲೊಂದು ಸಹಜವಾಗಿ ಒಂದು ಪಯ್ಯಾಣಿ
ಪಯ್ಯಾಣಿ ಗಿಡ ಉಂಟು. ಅದು ಆವತ್ತೇ ನಾವು ಸುರುವಿಗೆ ಮಾಡಿಟ್ಟದ್ದು, ಒಂದು 10 ಗಿಡಕ್ಕೆ ಮಾಡಿಟ್ಟಿದ್ದೇವೆ.
ನೋಡಿ.
ಈಗ ಈಗ ಅದು ಟ್ರೆಂಡ್ ಆಗ್ಲಿಕ್ಕೆ ಶುರು ಆಗಿದೆ.
ಅದರಲ್ಲೂ ತುದಿಯಲ್ಲಿ ಆಗಿದೆ.
ಹೌದು. ಮತ್ತೆ ಒಂದು ಕಿಸ್ಕಾರದ ಗಿಡಕ್ಕೆ ನಾವು ಬಿಟ್ಟಿದ್ದೇವೆ.
ಇಲ್ಲ ನೋಡಿ, ಕಿಸ್ಕಾರ ಅಂದ್ರೆ ಇದು ದಾಸವಾಳ.
ದಾಸವಾಳ ಕಿಸ್ಕಾರ ಮಿಶ್ರ, ಕೆಂಪು ದಾಸವಾಳ. ಹೌದು, ಕೇಪುಳ.
ಕೇಪುಳ. ನೋಡಿ, ಎಲ್ಲದರಲ್ಲೂ ಹೂ ಅದರೊಟ್ಟಿಗೆ ನೋಡಿ
ಬೇವಿನ ಸೊಪ್ಪಿಗೆ ಬಿಟ್ಟಿದ್ದೇವೆ. ಚಂದಕ್ಕೆ ಹೋಗ್ತದೆ, ಎಂತ ಸಮಸ್ಯೆ ಆಗುದಿಲ್ಲ ಅದಕ್ಕೆ.
ಅಂದ್ರೆ ಒಂದು ಸೂಪರ್ ಆಗಿರುವಂತಹ ವ್ಯವಸ್ಥೆಯನ್ನು ಇಡೀ ಮನೆಯಲ್ಲಿ ನೋಡಿ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಹಿಂಡಿಯನ್ನು ಕೂಡ ಹಾಕ್ತಾರೆ. ಅಂದ್ರೆ ಕೇವಲ ಕಾಡಿಗೆ ಮಾತ್ರ ಬಿಡುವಂಥದ್ದಲ್ಲ, ಅದಕ್ಕೆ ತುಂಬಾ ಕ್ಲೀನ್ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಬೈಪಣೆಯಲ್ಲಿ ಒಂದೊಂದು ಗುಂಡಿಗಳಲ್ಲ, ನಾರ್ಮಲ್ ಇದಕ್ಕೂ ಕೂಡ ಅದಕ್ಕೆ ಹಾಕ್ತಾರೆ. ಅಷ್ಟೇ ಕ್ಲೀನ್ ಆಗಿ ಇಟ್ಟಿರ್ತಾರೆ. ನೋಡಿ, ಬಗ ಬಗ ತಿಂತ ಇದೆ. ಅವರು ಕೇವಲ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೇನೆ ಅಂತೇಳಿ ಹಾಕುವಂಥದ್ದಲ್ಲ, ಅವ್ರು ಇಡೀ ಮನೆಯವರು ಎಲ್ಲರೂ ಕೂಡ ದನದ ಕೆಲಸವನ್ನು, ಕೃಷಿ ಕೆಲಸವನ್ನೆಲ್ಲ ಖುಷಿಯಾಗಿ ಮಾಡ್ತಾರೆ. ಈ ರೀತಿ ಖುಷಿಯಾಗಿ ಮಾಡಿದಾಗ ಒಂದು ಇಡೀ ಫ್ಯಾಮಿಲಿ ತುಂಬಾ ಖುಷಿಯಾಗಿರ್ತದೆ ಅಂತೇಳಿ ನಂಗೆ ಅನ್ನಿಸ್ತದೆ. ಹಿಂಡಿ ಹಾಕ್ಲಿಕ್ಕೆ ಶುರು ಮಾಡಿದ್ರು. ನೋಡಿ ಸ್ನೇಹಿತರೆ, ಪ್ರತಿದಿನ ದನಗಳು, ಕರುಗಳು, ಕಾಳುಮೆಣಸು, ಪೆಪ್ಪರ್ ಇದನ್ನು ನೋಡುವಾಗ ತುಂಬಾ ಜನರಿಗೆ ಅನ್ನಿಸ್ಬೋದು, ಏನು ಇವನಿಗೆ ಹುಚ್ಚಿಡಿದಿದೆ, ದಿನ ಇದನ್ನೇ ತೋರಿಸ್ತಿದ್ದಾನೆ ಅಂತೇಳಿ. ಆದ್ರೆ ಇದು ತೋರಿಸುವಂತದ್ದು ಪ್ರತಿಯೊಂದು ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ ನ ಜನರು ಹೇಗೆ ಕೆಲಸ ಮಾಡ್ತಾರೆ ಅಂತೇಳಿ. ಈಗ ನೀವಿಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀರಿ, ಅವರು ಮನೆಯಲ್ಲಿ ಕೃಷಿ ಮಾಡ್ತಾರೆ, ಅವರು ಟೀಚರ್ ಆಗಿದ್ದಾರೆ. ಅಂದ್ರೆ ಟೀಚರ್ ಪ್ರೊಫೆಷನ್ ಆಯ್ಕೆ ಮಾಡಿದ್ದು ಅಂತ ಹೇಳಿದ್ವಿ. ಇವತ್ತು ಬಾರಿ ಕಡಿಮೆ ಟೀಚರ್ನ ಪ್ರೊಫೆಷನ್ ಆಯ್ಕೆ ಮಾಡುವಂಥದ್ದು. ಅಂದ್ರೆ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಆ ಸಣ್ಣ ವಯಸ್ಸಲ್ಲಿ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಆ ರೀತಿಯ ಕೆಲಸವನ್ನು ಕೂಡ ಅವ್ರು ಮೇಡಮ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಗಣೇಶನ ಸೂಪರ್ ಆಗಿ ಎಲ್ಲರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಈ ರೀತಿಯ ಒಂದು ಜನರಿಗೆ ಒಂದು ಇನ್ಸ್ಪೈರ್ ಆಗ್ಬೇಕು, ಜನರಿಗೆ ಒಂದು ಜೋಶ್ ಬೇಕು ಅಂತ ಹೇಳಿ. ಇವತ್ತು ಎಲ್ರಿಗೆ ಎಜುಕೇಶನ್ ಇದೆ, ಎಲ್ಲವೂ ಗೊತ್ತಿದೆ, ಆದ್ರೆ ಒಂದು ಜೋಶ್ ಒಂದು ಬಿಟ್ಟು ಆ ರೀತಿ ಜೋಶ್ ಕೊಡುವ ಕಾರಣಕ್ಕೋಸ್ಕರ ಈ ಕೃಷಿಯ ಸಂಗತಿಗಳನ್ನು ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ನಮ್ಮ Sampoorna Sahaja Krishi ಚಾನಲ್ ಕಡೆಯಿಂದ ನಿಮ್ಮ ಕುಟುಂಬಕ್ಕೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಶಿವಪ್ರಸಾದ್ ಅವರು ಇವತ್ತು ಬಂದಿದ್ದಾರೆ. ಅವರು ಅಷ್ಟು ದೂರದಿಂದ ಇಲ್ಲಿ ಬಂದು ಇಂತಹ ಸಾವಯವ ಕೃಷಿ ಮಾಡುದು ಮತ್ತೆ ಈ ಜಾನುವಾರುಗಳು ಕೃಷಿಗಳ ವಿಡಿಯೋಗಳೇ ಅವರ ಚಾನೆಲ್ ಅಲ್ಲಿ ಹೆಚ್ಚು ಬರುತ್ತೆ, ಸಹಜ ಕೃಷಿ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಇವತ್ತು ನಮ್ಮ ಕೃಷಿಯ ಬಗ್ಗೆ, ದನಗಳ ಬಗ್ಗೆ ತೋರಿಸಿದ್ದೀರಿ. ನಿಮಗೂ ತುಂಬಾ ಧನ್ಯವಾದಗಳು. ಎಲ್ಲರೂ ಈ ರೀತಿ ವಿಡಿಯೋ ಮಾಡಲ್ಲ. ವಿಡಿಯೋ ಅಂತ ಹೇಳಿದ್ರೆ ಒಂದು ಯಕ್ಷಗಾನ ಆಗತ್ತೆ, ನಾಟಕ ಆಗತ್ತೆ, ಅದ್ರಲ್ಲಿ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕಿ ಬಿಡ್ತಾರೆ, ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇವರು ವ್ಯೂಸ್ ಆಗಿರ್ಲಿ ಅದು ಯಾವ್ದು ಲೆಕ್ಕಾಚಾರ ಹಾಕದೆ ಯಾವ್ದೋ 100-120 ಕಿಲೋಮೀಟರ್ ದೂರ ಬಂದು ವಿಡಿಯೋ ಮಾಡಿ, ಅವರ ಬೇರೆ ವೃತ್ತಿಯವರದ್ದು ಬೇರೆ ಇದೆ, ಅದು ಬೇರೆ ವಿಷಯ, ಅದನ್ನು ಬಿಟ್ಟು ಕೂಡ ಇಲ್ಲಿ ಬಂದು ಅವರ ಒಂದು ಎಂತ ಹೇಳ್ತಾರೆ ಇಂಟ್ರೆಸ್ಟ್ ಅದನ್ನು ತೋರಿಸಿದ್ದಾರೆ. ಹಾಗೆ ಇದೇ ರೀತಿ ಅವರಿಗೂ ಒಂದು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಕೊಡಿ. ಹಾಗೆ ಇಂತಹ ಸಹಜ ಕೃಷಿ ಇದ್ದದ್ದು ಅವರದ್ದು ಕಾಂಟ್ಯಾಕ್ಟ್ ಮಾಡಿ ಅವರಿಗೂ ಒಂದು ಪ್ರೋತ್ಸಾಹ ನೀಡಿ ಅಂತೇಳಿ ನಿಮಗೂ ಧನ್ಯವಾದಗಳು. ನಮ್ಮ ಎಲ್ಲ ಮನೆಯವರ ಪರವಾಗಿ ಧನ್ಯವಾದಗಳು.